ಬಾಸು, ನಾವು ಈ ಭಾಗದಲ್ಲಿ ಸಂಚರಿಸುವಾಗ ಕಾಡಿನ ಪ್ರದೇಶ, ನಮಗೆ ಅದೃಷ್ಟ ಇದ್ರೆ ಕಾಡು ಪ್ರಾಣಿಗಳು ಸೈಟ್ ಆಗ್ತವೆ, ದುರದೃಷ್ಟ ಇದ್ರೆ ಅಟ್ಯಾಕ್ ಮಾಡ್ತವೆ. ಇವಾಗ ನೋಡಿ ಆಲ್ರೆಡಿ ಆನೆಗಳು ಲದ್ದಿ ಹಾಕಿ ಹೋಗಿದಾವೆ. ಹಿಂದ್ಗಡೆ ಒಂದು ಗಾಡಿ ಬರ್ತಾ ಇದೆ. ಬೆಂಗಳೂರು ಭಾಗದವ್ರು ಯಾರೋ ಇಲ್ಲಿ ಗಾಡಿ ಬರ್ತಾ ಇತ್ತು, ಆನೆಗಳ ಲದ್ದಿ ನೋಡಿ ಫುಲ್ ಎದ್ರಕೊಂಡ್ಬಿಟ್ರು. ನೀವು ಮುಂದೆ ಹೋಗಿ ನಾವ್ ಹಿಂದೆ ಬರ್ತೀವಿ ಅಂತ ಬರ್ತಾ ಇದಾರೆ ಪಾಪ.
ದೊಡ್ಡ ಗಾಡಿ ಅವ್ರು ಹಂಗಂದ್ರೆ ನಾವ್ ಏನ್ ಮಾಡೋದು ಹೇಳಿ?
ಹಲೋ ಬಾಸ್, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಹೊಸದೊಂದು ವಿಡಿಯೋಗೆ ಸ್ವಾಗತ. ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ ಹೋದಾಗ ಅಲ್ಲಿಯ ಕೆಳಗೂರು, ಎಲೆಮಡಲು ಈ ರೀತಿಯ ಟೀ ಎಸ್ಟೇಟ್ಗಳನ್ನು ನೋಡೇ ಇರ್ತೀರಾ. ಆದ್ರೆ ನಮ್ಮ hasana ಜಿಲ್ಲೆಗೂ ಬಂದಾಗ ಇಲ್ಲೂ ಸಹ sakaleshapura ಭಾಗದಲ್ಲಿ ಒಂದು ಅದ್ಭುತವಾದ ಟೀ ಎಸ್ಟೇಟ್ನ ಪ್ರಪಂಚ ಇದೆ. ಇದೊಂದು ಪ್ರಕೃತಿಯ ಅದ್ಭುತ ಲೋಕ, ದಟ್ಟ ಮಂಜುಗಳಿಂದ ದಟ್ಟ ಕಾನನಗಳಿಂದ ಕೂಡಿರುವಂತಹ, ಹಾಗೆ ನಮ್ಮ sakaleshapura ಭಾಗದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಳೆ ಬೀಳುವಂತ ಪ್ರದೇಶವಿದು. Yes boss, welcome to Kadumane tea estate. ಜೊತೆ ಇದ್ದಾರೆ ನಮ್ಮ ಕ್ರೇಜಿ ಸ್ಟಾರ್ ಪುನೀತ್ ಅವರು. ಆಲ್ರೆಡಿ ನಾವು ಈ ಟೀ ಎಸ್ಟೇಟ್ನ ಒಳಗೆ ಎಂಟ್ರೆನ್ಸ್ ಆಗಿದ್ದೀವಿ. ನಮಗೆ ಪ್ರತಿ ಒಂದು ಸಂಡೇ ಮಾತ್ರ ಈ ಟೀ ಎಸ್ಟೇಟ್ನ ಒಳಗೆ ಅಲೋ ಇರುತ್ತೆ. ಕೊರೋನಾ ಟೈಮ್ ಆಗೋಕ್ಕಿಂತ ಮುಂಚೆ ಎಲ್ಲ ಇಲ್ಲಿ ಗಾಡಿಗಳನ್ನ ನಮ್ಮ ಸ್ಥಳೀಯರಿಗೆಲ್ಲ ಒಳಗೆ ಹೋಗಿ ಬಿಡ್ತಾ ಇದ್ರು. ಒಳಗೆ ಅತಿಥಿ ಗೃಹಗಳಿದಾವೆ, ಇಲ್ಲಿ ಬುಕ್ ಮಾಡ್ಕೊಂಡು ಬಂದವ್ರಿಗೆ ಮಾತ್ರ ಒಳಗಡೆ ಬಿಡ್ತಾರೆ. ಇಲ್ಲಿದ್ರೆ ನಾವು ನಮ್ಮ ವೆಹಿಕಲ್ಗಳನ್ನ ಔಟ್ಸೈಡ್ ನಿಂತು ಇಲ್ಲಿಯ ಒಂದು ಪ್ರಕೃತಿ ಸೌಂದರ್ಯವನ್ನು ಒಂದು ಸವಿದ್ಕೊಂಡು ಹೋಗ್ಬೋದು. ಜಿಗಣೆ ಜಿಗಣೆ ಮಾಮೂಲಿ ಬಿಡಿ.
ನಿಮ್ಗೆಲ್ಲ ಬರಲ್ವಾ?
ಏನು ನಾವು ಇಲ್ಲೇ ಮಲೆನಾಡು ಭಾಗದಲ್ಲಿ ಅಡ್ಜಸ್ಟ್ ಆಗ್ಬಿಟ್ಟಿದೀವಿ.
ಏನ್ ಮಾಡ ಒಳಗಡೆ ಹತ್ತಲ್ಲ ಅದು?
ಓ ಹತ್ತುತ್ತೆ ಸರ್, ಡೇಂಜರು ಒಳಗಡೆ ಎಲ್ಲ.
ಒಳಗಡೆ ಬಾಡಿ ಒಳಗಡೆ ಹೋಗುತ್ತಾ?
ಬಾಡಿ ಒಳಗೆ ಹೋಗಲ್ಲ, ರಕ್ತ ಕುಡಿದು ಹಂಗೆ ಬಿದ್ಬಿಡುತ್ತೆ. ಆಲ್ರೆಡಿ ಎಲ್ಲ ಬಂದು ಎಂಜಾಯ್ ಮಾಡ್ತಿದ್ದಾರೆ. ಹಾಗೆ ಸ್ವಲ್ಪ ಇಲ್ಲಿ ಜಿಗಣೆ ಕಾಟ ಇದೆ. ಬರೋತ್ತಿಗೆ ನೀವು ಜಿಗಣೆಗೆ ಸೇಫ್ಟಿ ಪ್ರಿಕಾಷನ್ಗಳಾದಂತಹ ಡೆಟಾಲ್ ಇನ್ನಿತರ ವಸ್ತುಗಳನ್ನು ನಿಮಗೆ ಏನ್ ಅನ್ಸುತ್ತೆ ಸೇಫ್ಟಿ ಪ್ರಿಕಾಷನ್ಗೆ ಅದನ್ನೆಲ್ಲ ಇಟ್ಕೊಂಡ್ಬನ್ನಿ. ಬಸ್ಸು, ನಾವು ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖ ಎಂಬ ಒಂದು ಸ್ಥಳವನ್ನು ನಾವೆಲ್ಲ ನೋಡಿರ್ತೀವಿ. ಕಬ್ಬಿಣದ ಅದಿರನ್ನು ತೆಗೆಯುವ ವಿಚಾರದಲ್ಲಿ ತನ್ನದಾದ ಒಂದು ಲೋಕವನ್ನೇ ಕುದುರೆಮುಖ ಸೃಷ್ಟಿ ಮಾಡ್ಕೊಂಡಿತ್ತು. ಅದೇ ತರದ ಲೋಕ ಈ ಕಾಡುಮನೆ ಸಹ. ಸರಿಸುಮಾರು ಒಂದು ಹತ್ತು ಸಾವಿರ ಎಕರೆಗಿಂತಲೂ ಹೆಚ್ಚಿನ ಜಾಗವನ್ನು ಈ ಒಂದು ಕಂಪನಿ ಒಳಗೊಂಡಿದೆ ಅಂತಾನೆ ಹೇಳ್ಬೋದು. ಹಾಸ್ಪಿಟಲ್ ಆಗಿರ್ಬೋದು, ಚರ್ಚ್ ಆಗಿರ್ಬೋದು, ಮಸೀದಿ ಆಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ದಿನಗೂಲಿ ನೌಕರರಿಗೆ ಮನೆಗಳ ವ್ಯವಸ್ಥೆ, ಇವೆಲ್ಲ ತನ್ನದೇ ಒಂದು ಸಾಮ್ರಾಜ್ಯದಲ್ಲಿ ಒಳಗೊಂಡಿದೆ. ನಮ್ಮ ಬಾಸ್ ಅಂತೂ ಇಲ್ಲಿಯ ಪ್ರಕೃತಿ ಸೌಂದರ್ಯ ನೋಡಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಿದ್ದಾರೆ. ಇಲ್ಲಿ ಕಾಣ್ತಿದೀವಲ್ಲ, ಇದೇ tea estate ಅಲ್ಲಿ ಗಮನಿಸ್ತಿರ್ಬೋದು ನೀವೆಲ್ಲ, ಇದೆಲ್ಲ ಚಿಗುರು ಎಲೆಗಳಿದಾವಲ್ಲ, ಅದನ್ನ ಮಾತ್ರ ಇಲ್ಲಿ ಕುಯ್ಯೋದು. ಇವೆಲ್ಲ ಸಸಿಗಳು. ಎಸ್ಟೇಟ್ ತನ್ನದೇ ಆದ ಒಂದು ಸ್ಕೂಲನ್ನು ಒಳಗೊಂಡಿದೆ. ಮಕ್ಕಳು ಆಟ ಆಡ್ತಿದ್ದಾರೆ. ಸ್ಕೂಲಲ್ಲಿ ಎಷ್ಟು ಜನ ಇದ್ದೀರಾ?
ನಲವತ್ತು ಜನ.
ಟೀಚರ್ಸ್ ಎಲ್ಲಿಂದ ಬರ್ತಾರೆ? ಎಸ್ಟೇಟ್ ಒಳಗಡೆ ಟೀಚರ್ಸ್ ಇದ್ದಾರಾ? ಓ, ಓಕೆ ಓಕೆ. ಓದಿ ಆಯ್ತಾ, ಬಾಯ್.
ಬಾಯ್ ಬಾಯ್.
ನೋಡಿ, ಗಾರದವರು ಇರ್ಕೊಂಬೋದು ಬಂದದ್ದು ಆயிரத்தி தொள்ளாயிரத்தி ஐம்பத்தி ಎರಡು.
ಎಷ್ಟು ವರ್ಷದಿಂದ ಇದ್ದೀರಾ? ಹಾಂ ಹಾಂ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ.
ಹ್ಞೂ,
ಓಕೆ ಓಕೆ ಓಕೆ.
ರಿಟೈರ್ಡ್ ಆಯಿತು. ರಿಟೈರ್ಡ್ ಆಗಿ ಸುಮಾರು ಇಪ್ಪತ್ತೇಳು ವರ್ಷ ಆಯಿತು.
ಹಾಂ ಹಾಂ, ಹೌದಾ? ಎಲ್ಲ ತಮಿಳ್ನಾಡು ಮೂಲ ನಿಮ್ದೆಲ್ಲ?
ಹಾಂ, ತಮಿಳ್ನಾಡು ತಿರುವಣ್ಣಾಮಲ.
ಹಾಂ ಹಾಂ. ಈ ಒಂದು ಪ್ರದೇಶದ ಇತಿಹಾಸವನ್ನು ನಾವು ತಿಳ್ಕೊಂಡು ಹೋಗೋದಾದ್ರೆ, ಸರಿಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ನಮ್ಮ ಬ್ರಿಟಿಷರು ಈ ಒಂದು ಸ್ಥಳವನ್ನು ಪರ್ಚೇಸ್ ಮಾಡಿದ್ರು. ಮೊದಲಿಗೆ ಈ ಒಂದು ಪ್ರದೇಶವನ್ನು ಬ್ರಿಟಿಷರು ತಾವುಗಳು ಬೇಟೆಯಾಡುವ ಒಂದು ಉದ್ದೇಶಕ್ಕಾಗಿ ಪರ್ಚೇಸ್ ಮಾಡಿದ್ರು. ತದನಂತರ ಏನಾಯ್ತು ಅಂದ್ರೆ, ಅತಿ ಹೆಚ್ಚು ಮಳೆ ಬೀಳುವ ಒಂದು ಪ್ರದೇಶ ಇದು. ಅಂದ್ರೆ ಇವಾಗ ನಾವು sakaleshapura ಭಾಗದವರಾದ್ರು ನಮ್ಮ ಒಂದು ಭಾಗದಲ್ಲಿ ಒಂದು ಇನ್ನೂರು ಇಂಚಿನಷ್ಟು ಮಳೆ ಆದ್ರೆ ಇಲ್ಲಿ ಇನ್ನೂರೈವತ್ತು ಇಂಚಿನಷ್ಟು ಮಳೆ ಆಗುತ್ತೆ. ಆದ ಕಾರಣ ಈ ಒಂದು ಪ್ರದೇಶವನ್ನು ಬೇಟೆಯಾಡ್ಲಿಕ್ಕೆ ಯೋಗ್ಯವಲ್ಲ ಅಂತ ತೀರ್ಮಾನಿಸಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಬ್ರೂಕ್ ಬಾಂಡ್ ಎಂಬ ಕಂಪನಿಯ ಮುಖಾಂತರ ಈ ಎಸ್ಟೇಟ್ ಅನ್ನಾಗಿ ಪರಿವರ್ತನೆಗೊಳ್ಳುತ್ತೆ. ತದನಂತರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಚೆನ್ನೈ ಮೂಲದ ಮುರುಗಪ್ಪ ಎಂಬ ಗ್ರೂಪ್ ಈ ಒಂದು ಕಂಪನಿಯನ್ನು ತಾನು ಖರೀದಿಸಿತು. ಸಾವಿರದ ಒಂಬೈನೂರ ಅರವತ್ತರಿಂದ ಇದುವರೆಗೂ ಆ ಕಂಪನಿಯೇ ಈ ಒಂದು ಸಂಸ್ಥೆನ ಆಡಳಿತ ಮಾಡಿಕೊಂಡು ವ್ಯವಸ್ಥಾಪನೆ ಮಾಡ್ಕೊಂಡು ಬರ್ತಾ ಇದೆ. ಮುರುಗಪ್ಪ ಗ್ರೂಪ್ ಸಾವಿರದ ಒಂಬೈನೂರ ಅರವತ್ತರ ಕಂಪನಿ ಆದ ನಂತರ ಅನೇಕ ಚೆನ್ನೈ ಭಾಗದ, ಅಂದರೆ ತಮಿಳುನಾಡು ಭಾಗದ ಕಾರ್ಮಿಕರು ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ.
Thousand employees
thousand employees ಇದ್ದಾರೆ. Okay okay sir.
maximum Malayalis, maximum Tamil Tamil ಸ್ವಲ್ಪ ಇದ್ದಾರೆ.
Malayalis. Okay okay. Kannada Kannada sir, ನಿಮ್ಮ ಹೆಸರು?
Haridas.
Haridas. Thank you sir. ನಾವು ಇನ್ನು ತಿಳ್ಕೊಬೇಕಾದ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಈ ಒಂದು ಸ್ಥಳಕ್ಕೆ ಬಂದ್ರೆ ನಾವು ಟೀ ಫ್ಯಾಕ್ಟ್ರಿಯ ಒಳಗೆ ಟೀ ಪುಡಿಯನ್ನು ಹೇಗೆ ತಯಾರಿಸ್ತಾರೆ ಅಂತ ನಾವು ವೀಕ್ಷಣೆ ಮಾಡ್ಕೊಂಡು ಹೋಗ್ಬೋದು. sakaleshapura ಭಾಗಕ್ಕೆ ಬಂದ್ರೆ ಈ ಒಂದು ಸ್ಥಳವನ್ನ ಮಿಸ್ ಮಾಡ್ಕೊಂಬೇಡಿ. ಕಂಡೀಷನ್ ಅಪ್ಲೈ, ಸಂಡೇ ಮಾತ್ರ ಓಪನ್, ನೆನಪಿರ್ಲಿ. ಎಸ್ಟೇಟ್ನ ಒಳಗಡೆಯ ದಾರಿ ಸಾಗಿ ಬರ್ತಾ ಇದೆ. ಇಷ್ಟೆಲ್ಲ ಮಳೆ ಪ್ರಮಾಣ ಅಧಿಕವಾಗಿದ್ರು ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಸರ್ಕಾರಗಳು ರೋಡ್ಗಳನ್ನು ಮಾಡ್ತವೆ, ಅದು ಒಂದು ವರ್ಷನೂ ಬರಲ್ಲ, ಬರೀ ಎಲೆಕ್ಷನ್ಗೆ ಸೀಮಿತವಾಗಿರ್ತವೆ ರೋಡ್ಗಳು. ಇವೆಲ್ಲ ನೋಡಿ ಪ್ರೈವೇಟ್ನ ಕಂಪ್ನಿಗಳು ಎಷ್ಟೆಲ್ಲ ಚೆನ್ನಾಗಿ ರೋಡ್ಗಳನ್ನ ಮಾಡ್ಬೋದು ಅಂತ ತೋರಿಸ್ಕೊಳ್ತಾರೆ. ಹೇಗಿದೆ ರೋಡ್? ಒಂದ್ ಚೂರಾದ್ರು ಡ್ಯಾಮೇಜ್ ಕಾಣ್ತಿದೆಯಾ ನಿಮ್ಗೆ?
ರೋಡ್ ಮಾತ್ರ ಆದ್ರೆ ಗಾಡಿ ತರಕ್ ಬಿಡ್ತಾ
ಹಾ ಗಾಡಿ ತರಕ್ ಬಿಟ್ಟಿಲ್ಲ ಅಂತ ಇವ್ರಿಗೆ ಬೇಜಾರು. ಬಸ್ಸು ಇಲ್ಲೊಂದು ಚರ್ಚ್ ಕಾಣ್ತಾ ಇದೆ. ಇವಾಗ ನಾವು ಹೋಗ್ಬೇಕಾಗಿರೋದು ಅಲ್ಲಿ ಕಾಣ್ತಾ ಇದೆಯಲ್ಲ ಫ್ಯಾಕ್ಟ್ರಿ, ಆ ಭಾಗಕ್ಕೆ ಹೋಗಿ ಚಹಾದ ಎಲೆಯಿಂದ ಹೇಗೆ ಚಹಾದ ಪುಡಿ ತಯಾರಿಸ್ತಾರೆ ಅಂತ ತಿಳ್ಕೊಂಬರೋಣ. ಅದೆಲ್ಲ ಕಾಣ್ತಿದೆಯಲ್ಲ ಅವೆಲ್ಲ ಲೇಬರ್ ಕ್ವಾರ್ಟರ್ಸ್ಗಳು. ಅಲ್ಲಿ ಕಾಣ್ತಿರೋದೆಲ್ಲ ಪಶ್ಚಿಮ ಘಟ್ಟದ ಆ ಮೂರ್ಕಣ್ ಗುಡ್ಡ ವ್ಯಾಪ್ತಿಗೆ ಬರುವಂಥ ಸುಂದರವಾದ ಬೆಟ್ಟ ಗುಡ್ಡಗಳು. ಸಣ್ಣದಾಗಿರೋ ತೊರೆ ಕಾಣ್ತಾ ಇದೆ, ಬ್ರಿಡ್ಜ್ ಇದೆ. ಒಬ್ರು ಪಾರ್ಟ್ನರ್ ಸಿಕ್ಕಿದ್ದಾರೆ. ಕಮಾನ್ ಕಮಾನ್ ನೋಡಿ ಬರ್ತಾ ಇದೆ ಬಸ್ಸು. ಆಲ್ರೆಡಿ ನಾವು ಫ್ಯಾಕ್ಟ್ರಿ ಹತ್ರ ರೀಚ್ ಆಗ್ತಾ ಇದೀವಿ. ಒಂದು ಗಂಟೆ ಸುಮಾರು ಸೈರನ್ ಆಗ್ತಾ ಇದೆ. ಮೋಸ್ಟ್ಲಿ ಇಲ್ಲಿನ ಕಾರ್ಮಿಕರಿಗೆ ಊಟದ ಸಮಯ ಅಂತ ಅನಿಸುತ್ತೆ. ಇಲ್ಲಿಂದ ವಿಡಿಯೋ ಸಲವಿಲ್ಲ. ನಾವು ಫ್ಯಾಕ್ಟ್ರಿ ಒಳಗೆ ಹೋಗಿ ಚಹಾದ ಪುಡಿಯನ್ನು ಹೇಗೆ ಮಾಡ್ಬೋದು ಅಂತ ನೋಡ್ಕೊಂಡ್ ಬರ್ಬೋದು. ಇದೇ ಒಂದು ಫ್ಯಾಕ್ಟ್ರಿ ಇಲ್ಲಿ ನಾವು ಕಾಣ್ತಿದೆಯಲ್ಲ. ಬಾಸು ಫ್ಯಾಕ್ಟ್ರಿ ಒಳಗೆ ಹೋಗಿ ಬಂದ್ವಿ. ಅದ್ಭುತ ಲೋಕ ಸೃಷ್ಟಿ ಮಾಡಿದಾರೆ ಅಂತಲೇ ಹೇಳ್ಬೋದು. ನಾವು ಟೀ ಕುಡಿತೀವಿ, ಆದರೆ ಅದರ ಟೀ ಪುಡಿ ಹೇಗಾಗುತ್ತೆ ಅನ್ನೋ ಪ್ರೊಸೆಸನ್ನು ನಾವು ಇವತ್ತು ತಿಳ್ಕೊಂಡು ಹೊರ ಬರ್ತಾ ಇದೀವಿ. ಬಾಸು ಸ್ಮೆಲ್ಲು ಸ್ಮೆಲ್ ಹೆಂಗಿದೆ ಟೀ ಪುಡಿದು? ಪ್ಯೂರು.
ನಾನೇನೋ ಟೀ ಕೊಡ್ತಾರಂತ ಅನ್ಕೊಂಡೆ.
ಜಿಗಣೆ ಕಾಟ ಜಾಸ್ತಿ. ಊ ಜಿಗಣೆ ಕಾಟ. ಆಲ್ರೆಡಿ ನಮ್ಮ ಕಾಲಿನಲ್ಲಿ ರಕ್ತ ಬರ್ತಾ ಇದೆ. ರಕ್ತ ರಕ್ತ ಸುರಿಸಿ ವಿಡಿಯೋ ಮಾಡ್ತಿದ್ದೀವಿ. ಸೂರ್ಯಂಶ ರೀಲ್ಸ್ ಮಾಡೋಣ, ಕಾಡ್ಮನೆಗೆ ಹೋಗೋಣ ಕಾಡ್ಮನೆಗೆ ಹೋಗೋಣ ಅಂತ. ಜಿಗಣೆ ಎಲ್ಲ ಕಚ್ಚಿ ಫುಲ್ಲು ರಕ್ತ ಬರ್ತಾ ಇದೆ ಬಾಸ್. ನೋಡಿ ಒಂದ್ ಎರಡು ಮೂರು ಜಿಗಣೆ ಕಚ್ಬಿಟ್ಟಿದ್ದಾವೆ, ಗೊತ್ತೇ ಆಗಿಲ್ಲ. ಈ ಎಸ್ಟೇಟ್ನ ಮಧ್ಯ ಭಾಗಕ್ಕೆ ಬರ್ತಾ ಇದೀವಿ. ಎಸ್ಟೇಟು ಟೀ ಇದು ಆದ್ರೂ ಹಚ್ಚ ಹಸಿರು ಇದೆ, ಒಂದೇ ಒಂದು ಮರಗಳಿಲ್ಲ, ಕಾಣಿಸೋದು ಇಲ್ಲ. ಯಾಕಂದ್ರೆ ಈ ಟೀ ಒಂದು ಬೆಳಿಲಿಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಹೀಟ್ ಬೇಕಂತ, ಹಂಗಾಗಿ ಮರಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸೋದಿಲ್ಲ. ಬಾಸ್ ಎಲ್ಲ ಮುಂದೆ ಹೋಗ್ಬಿಟ್ರು. ಬಸ್ಸು ರೀಲ್ಸ್ ಮಾಡೋಕ್ಕೇನೋ ಬಂದ್ವಿ, ಆದ್ರೆ ಇಲ್ಲಿ ಜಿಗಣೆ ಕಾಟ. ಅಯ್ಯೋ ದೇವ್ರೆ, ನೋಡಿ ಜಿಗಣೆಗಳು, ಓ ದೇವ್ರೆ, ರಾಶಿ ರಾಶಿ ಇದಾವೆ ಇಲ್ಲಿ. ಬಾಸ್ ಫುಲ್ ಫೋಟೋಶೂಟ್ನ ಮೂಡಲ್ಲಿದ್ದಾರೆ, ಆದ್ರೆ ಇಲ್ಲಿ ಜಿಗಣೆ ನಿಲ್ಲಕ್ ಬಿಡ್ತಾ ಇಲ್ಲ ನಮ್ಮನ್ನ. ನೋಡ್ತಿದೀವಿ, ಫೋಟೋಶೂಟ್ ಎಲ್ಲ ಆಯ್ತು. ಈ ಭಾಗದಲ್ಲಿ ಬಂದ್ರೆ ಒಂದು ಫಾಲ್ಸ್ಗಳು ಸಿಗ್ತವೆ ಇಲ್ಲಿ. ಆದ್ರೆ ಇದು ಅರಣ್ಯ ಇಲಾಖೆಗೆ ಸಂಬಂಧ ಪಡುತ್ತೆ, ಅಲ್ಲಿ ಹೋಗ್ಲಿಕ್ಕೆ ಬಿಡ್ತಾರೆ ಇಲ್ಲ ಅಂತ ಗೊತ್ತಿಲ್ಲ. ಆದ್ರೆ ನಿಮಗೆ ಸ್ಟ್ರಾಂಗ್ ಆಗಂತೂ ನಾನು ರೆಫರ್ ಮಾಡ್ತಾ ಇಲ್ಲ. ಬಂದ್ರೆ ಈ ಫಾಲ್ಸ್ನ ನೋಡ್ಕೊಂಡು ಹೋಗ್ಬೋದು. ಇವ್ರಿಗೆ ಸುಮಾರು ಎರಡು ಗಂಟೆ ಫುಲ್ಲು ಮಂಜಿನಿಂದ ಕೂಡಿದೆ. ನೋಡಿ ಅಲ್ಲಿ ದೂರದಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ, ಕಾಣ್ಬೋದು ನೀವು.
ಇಷ್ಟು ದೂರದಿಂದ ನಮಗೆ ಟೀ ಪುಡಿಯಾಗಿ ನಮ್ಮ ಮನೆ ಬಾಗಿಲಿಗೆ ಬರುತ್ತೆ. ನಾವು ಚೆನ್ನಾಗಿ ಕುಡಿತೀವಿ. ಗೇಟ್ನ ಮುಂಭಾಗದಿಂದ ಈ ಒಂದು ಸ್ಥಳಕ್ಕೆ ಬಂದರೆ ಕಾಡುಮನೆಯ ಪೂರ್ತಿ ಚಿತ್ರಣ ನಿಮಗೆ ಇಲ್ಲಿ ಸಿಗುತ್ತೆ. ನೀವು ಇಲ್ಲಿ ಕಾಣ್ಬೋದು. ಎಲ್ಲ ಕಡೆ ಸುತ್ತಾಡ್ಕೊಂಡು ಇವಾಗ ಒಂದು ಹೋಟ್ಲಿಗೆ ಬಂದಿದ್ದೀವಿ. ಪರೋಟ ಆರ್ಡರ್ ಮಾಡಿದ್ದೀವಿ. ಕಾಡುಮನೆ ಪರೋಟ ಹೇಗಿರುತ್ತೆ ನೋಡೋಣ. ಪರೋಟ ಬಂದಿದೆ, ರುಚಿ ನೋಡಬೇಕು. ತಗೊಳ್ರಿ ಬಾಸ್. ನಾವೇ ತಿನ್ನೋಣ, ಹೇಗಿದೆ ನೋಡೋಣ. ಫೈನಲ್ ಆಗಿ ಕಾಡುಮನೆ ಎಲ್ಲ ರೌಂಡ್ ಹೊಡ್ಕೊಂಡು ಪರೋಟ ತಿನ್ಕೊಂಡು, ಪರೋಟ ಏನೋ ಚೆನ್ನಾಗಿತ್ತು. ಕಾಡುಮನೆ ಎಲ್ಲ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಅದ್ಭುತವಾದ ಸ್ಥಳ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ರೆ ಮಾಡಿ ಲೈಕ್, ಸಬ್ಸ್ಕ್ರೈಬ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಚ್ಚ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ. ಬಾಯ್.
ಬಾಯ್ ಬಾಯ್.